ಎಲ್ಲರಿಗೂ ನಮಸ್ಕಾರಗಳು. ನರಕಾಸುರನ ಕಥೆಯನ್ನ ಕೇಳೋಣ. ವಿಷ್ಣು ವರಾಹ ಅವತಾರವನ್ನ ಧರಿಸಿದಾಗ ಆತನ ದೇಹದಿಂದ ಒಂದು ತೊಟ್ಟು ಬೆವರು ನೆಲದ ಮೇಲೆ ಬಿದ್ದಾಗ ಭೂದೇವಿಯಿಂದ ನರಕಾಸುರ ಜನಿಸಿದ. ಈ ಕಾರಣದಿಂದ ಈತನಿಗೆ ಭೌಮಾಸುರ ಎಂಬ ಹೆಸರೂ ಇದೆ. ಭೂದೇವಿಯು ವರಾಹಸ್ವಾಮಿಯನ್ನ ಪ್ರಾರ್ಥಿಸಲು ಆತ ವೈಷ್ಣವಾಸ್ತ್ರವನ್ನ ಭೂದೇವಿಗೆ ನೀಡಿ, ಇದು ಅಮೋಘವಾದ ವೈಷ್ಣವಾಸ್ತ್ರ ಎಂದು ಹೇಳಿದ. ಭೂದೇವಿ ಈ ಅಸ್ತ್ರವನ್ನು ತನ್ನ ಮಗನಿಗೆ ನೀಡಿದಳು. ವೈಷ್ಣವಾಸ್ತ್ರದ ಮಹಿಮೆಯಿಂದ ನರಕಾಸುರ ಅತೀವ ಬಲಶಾಲಿಯಾಗಿ ಸೋಲಿಲ್ಲದವನಾಗಿ ಪ್ರಾಗ್ಜ್ಯೋತಿಷ ಎಂಬ ನಗರದಲ್ಲಿ ರಾಜ್ಯಭಾರವನ್ನ ಮಾಡತೊಡಗಿದ. ಕ್ರಮೇಣ ತನ್ನ ಬಲದ ಮದದಿಂದ ಲೋಕಕಂಟಕನಾದ. ಈತ ದೇವೇಂದ್ರನ ಶ್ವೇತಛತ್ರವನ್ನು, ಅದಿತಿ ದೇವಿಯ ಕರ್ಣಕುಂಡಲಗಳನ್ನು, ಮೇರುಪರ್ವತದ ಮಣಿಶಿಖರವನ್ನು, ವೈಜಯಂತಿ ಮಾಲೆಯನ್ನೂ ಅಪಹರಿಸಿದ. ಭೂಮಿಯ ಮೇಲಿರುವ ರಾಜಕುಮಾರಿಯರನ್ನೆಲ್ಲ ಹೊತ್ತುಕೊಂಡು ಹೋಗಿ ಸೆರೆಮನೆಯಲ್ಲಿಟ್ಟಿದ್ದನು. ಈತನ ಉಪಟಳವನ್ನು ತಾಳಲಾರದೆ ಇಂದ್ರ ಶ್ರೀಕೃಷ್ಣನಲ್ಲಿಗೆ ಬಂದು ನರಕಾಸುರನನ್ನು ನಾಶ ಮಾಡಬೇಕೆಂದು ಪ್ರಾರ್ಥಿಸಿದ. ಆಗ ಶ್ರೀಕೃಷ್ಣ ಭೂದೇವಿಯ ಅಂಶಭೂತಳಾದ ಸತ್ಯಭಾಮೆಯನ್ನ ತನ್ನೊಡನೆ ಕರೆದುಕೊಂಡು ಗರುಡನ ಮೇಲೇರಿ ಪ್ರಾಗ್ಜ್ಯೋತಿಷಪುರಕ್ಕೆ ಬಂದ. ಆ ಪಟ್ಟಣ ಗಿರಿದುರ್ಗ, ಜಲದುರ್ಗ, ಅಗ್ನಿದುರ್ಗ, ಶಸ್ತ್ರದುರ್ಗ, ವಾಯುದುರ್ಗಗಳೆಂದು 5 ಬಗೆಯ ದುರ್ಗಗಳಿಂದ ಕೂಡಿ ಭೇದಿಸಲು ಅಸಾಧ್ಯವಾಗಿತ್ತು. ಶ್ರೀಕೃಷ್ಣ ಗದೆಯಿಂದ ಗಿರಿದುರ್ಗವನ್ನು, ಚಕ್ರಾಯುಧದಿಂದ ಉಳಿದ ದುರ್ಗಗಳನ್ನು ಭೇದಿಸಿದ. ಹಾಗೆಯೇ ನಗರದ ರಕ್ಷಕನಾದ ಮುರಾಸುರನಿಂದ ನಿರ್ಮಿಸಲ್ಪಟ್ಟ ಸಾವಿರಾರು ಪಾಶಗಳನ್ನೂ ಭೇದಿಸಿದ. ಈ ಪಾಶಗಳು ನಗರದ ಸಮೀಪಕ್ಕೆ ಬಂದ ಶತ್ರುಗಳನ್ನು ಬಲವಾಗಿ ಸುತ್ತಿಕೊಂಡು ಅವರನ್ನ ಕೊಲ್ಲುತ್ತಿದ್ದವು. ನಂತರ ಕೃಷ್ಣ ಶಂಖಧ್ವನಿಯನ್ನ ಮಾಡಲಾಗಿ ಅಲ್ಲಿ ಉಳಿದ ರಕ್ಷಾಯಂತ್ರಗಳೆಲ್ಲವೂ ಸಡಿಲವಾದವು. ಶ್ರೀಕೃಷ್ಣನ ಶಂಖಧ್ವನಿಯಿಂದ ಎಚ್ಚೆತ್ತ 5 ತಲೆಗಳುಳ್ಳ ಮುರಾಸುರ ಶ್ರೀಕೃಷ್ಣನ ಬಳಿ ಯುದ್ಧ ಮಾಡಿದ ಹಾಗೂ ಚಕ್ರಾಯುಧದಿಂದ ಹತನಾದ. ಇದರಿಂದ ಕೃಷ್ಣನಿಗೆ ಮುರಾರಿ ಎಂಬ ಹೆಸರು ಬಂತು. ನಂತರ ಮುರಾಸುರನ 7 ಮಂದಿ ಮಕ್ಕಳು, ನರಕಾಸುರನ ಸೇನಾಧಿಪತಿ ಪೀಠಾಸುರನು ಯುದ್ಧಕ್ಕೆ ಬಂದು ಶ್ರೀಕೃಷ್ಣನಿಂದ ಹತರಾದರು. ಎಂದೆಂದೂ ಸೋಲನ್ನೇ ಕಂಡರಿಯದ ಸೇನೆ ನಾಶವಾಗುತ್ತಿರುವುದನ್ನ ಕಂಡು ನರಕಾಸುರ ಯುದ್ಧಕ್ಕೆ ಬಂದ. ಅವನು ಅನೇಕ ಅಸ್ತ್ರ ಶಸ್ತ್ರಗಳನ್ನ ಪ್ರಯೋಗಿಸಿ ಘೋರವಾಗಿ ಹೋರಾಡಿದ.
ಆಗ ಶ್ರೀಕೃಷ್ಣ ಸತ್ಯಭಾಮೆಯ ಆಣತಿಯಂತೆ ತನ್ನ ಚಕ್ರದಿಂದ ನರಕಾಸುರನನ್ನು ಸಂಹರಿಸಿದ. ನಂತರ ನರಕಾಸುರನ ತಾಯಿ ಭೂದೇವಿ ನರಕಾಸುರನು ಸಂಗ್ರಹಿಸಿದ್ದ ದೇವೇಂದ್ರನ ಶ್ವೇತಛತ್ರವನ್ನು, ಅದಿತಿ ದೇವಿಯ ಕರ್ಣಕುಂಡಲಗಳನ್ನು, ಮೇರು ಪರ್ವತದ ಮಣಿಶಿಖರವನ್ನು, ವೈಜಯಂತಿ ಮಾಲೆಯನ್ನು ತೆಗೆದುಕೊಂಡು ನರಕಾಸುರನ ಮಗನಾದ ಭಗದತ್ತನನ್ನೂ ಕರೆದುಕೊಂಡು ಬಂದು ಅಮೂಲ್ಯ ವಸ್ತುಗಳನ್ನೆಲ್ಲ ಶ್ರೀಕೃಷ್ಣನಿಗೆ ಅರ್ಪಿಸಿ ಭಗದತ್ತನನ್ನು ಶ್ರೀಕೃಷ್ಣನಿಗೆ ಅಡ್ಡ ಬೀಳಿಸಿ ಅಭಯವನ್ನ ಕೊಡಿಸಿದಳು. ಶ್ರೀಕೃಷ್ಣ ನರಕಾಸುರನ ಸೆರೆಯಲ್ಲಿದ್ದ 16,000 ರಾಜಕುಮಾರಿಯರನ್ನೂ ಸೆರೆಯಿಂದ ಬಿಡಿಸಿ ಅವರನ್ನು ದ್ವಾರಕೆಗೆ ಕರೆತಂದು ವಿವಾಹವಾದ. ನರಕಾಸುರನ ಸಂಹಾರ ಮಾಡಿದ ದಿನವನ್ನು ನಾವು ನರಕ ಚತುರ್ದಶಿ ಎಂದು ಆಚರಿಸುತ್ತೇವೆ. ಧನ್ಯವಾದಗಳು.